ಈ ದಿನ ನಮ್ಮ ದೊಡ್ಡಲತ್ತೂರು ಗ್ರಾಮ ಸೊ ಬೆಟ್ಟದ ಶಂಕರಪ್ಪರವರ ನಿವಾಸದಲ್ಲಿ ಏನು ಕನ್ನಡ ರಾಜ್ಯೋತ್ಸವವನ್ನ ಬಹಳ ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಸೊ ಈ ಒಂದು ಕನ್ನಡದ ಹಬ್ಬಕ್ಕೆ ದಯವಿಟ್ಟು ಒಂದು ಮೆಚ್ಚುಗೆ ಇರಲಿ. ದಯಮಾಡಿ ಏನು ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ. ನೋಡಿ, ನಮ್ಮ ಕನ್ನಡ ರಾಜ್ಯೋತ್ಸವವನ್ನ ಮನೆ ಮನೆಗಳಲ್ಲೂ ಸಹ ಈ ರೀತಿನೂ ಆಚರಿಸ್ಬೋದು ಅಂತ ನಾವಿಲ್ಲಿ ಕಾಣಬಹುದು. ನೋಡ್ರಿ, ಹಾ ಎಷ್ಟು ಅದ್ಭುತವಾಗಿ ಹಾ ಈ ಒಂದು ಊರ್ ಜನ ಎಲ್ಲ ಸೇರಿ ಈ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ.
ಸಿದ್ದು
ಇರ್ಲಿ ಇರ್ಲಿ ಬಿಡು, ಇರ್ಲಿ, ಅವ್ನ ಪಾಡಿಗೆ ಅವ್ನು ಓಡಾಡ್ಕೊಂಡಿಲ್ಲ.
ಓಡಾಡ್ಲಿ ಓಡಾಡ್ಲಿ ಅವರು.
ಬರಪ್ಪ ಈ ಕಡೆ.
ಏನ ಬನ್ನಿ.
ಹ್ಮ್ ಹಾ, ಬಂದು ಪೂಜೆ ಮಾಡ್ತಾರೆ.
ಇಡಪ್ಪ, ಅದೇನು ಫೋನ್ ಹೆಂಗಿರ್ತಿದ್ಯಾ? ಆಫ್ ಮಾಡ್ಕೊಂಡು ಆಫ್ ಮಾಡ್ಕೊತೀವಿ.
ಹಲೋ.
ಹಾಕಪ್ಪ, ಸಾಂಗ್ ಹಾಕೋ.
Bluetooth mode.
ಅಕ್ಕ.
Connected.
ನಗಾಡ ಒಡೆಯೊಂಥರ ನಿಂತ್ಕೊತಿದೆ ಅಲ್ಲ.
ಏ, ನಿನಗೆ ಮಾಡಕ್ ಬರಲ್ಲ, ಆಫ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು.
ಇಲ್ಲಿ ಬೆಟ್ಟದ ಶಂಕರಪ್ಪರವರ ದೂರವಾಣಿ ಸಂಖ್ಯೆನ ಅಳವಡಿಸಲಾಗಿರ್ತದೆ. ಸೊ ದೂರವಾಣಿ ಸಂಖ್ಯೆಗೆ ಸಿಗೋದಿಲ್ಲ. ಶುಕ್ರವಾರ, ಶನಿವಾರ, ಭಾನುವಾರ ಈ ಸಂದರ್ಭದಲ್ಲಿ ಮಕ್ಕಳಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಬರ್ಬೋದು. ಸಾವಿರಾರು ಮಕ್ಕಳುಗಳಾಗಿದೆ ಈ ಸನ್ನಿಧಿಯಲ್ಲಿ. ನೋಡಿ, ತಾವು ವೀಕ್ಷಣೆ ಮಾಡುವುದು ಪಾರಂಪರಿಕವಾಗಿ ಗಿಡಮೂಲಿಕೆ ಔಷಧಿ ಕೊಡುವಂತಹ ಮನೆ ಅಂತ
ಕನ್ನಡ ರಾಜ್ಯೋತ್ಸವಕ್ಕೆ ಜೈ!
ತಾವು ವೀಕ್ಷಣೆ ಮಾಡುವ.
ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ.
ಕನ್ನಡ ನಾಡಿಗೆ, ಕನ್ನಡ ಜನತೆಗೆ, ಕನ್ನಡಮ್ಮನಿಗೆ.
ಬನ್ನಿ,
ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ
ಮುಂದೆ ಬನ್ನಿ,
ಮುಂದಕ್ಕೆ ಬನ್ನಿ.
ಕವಿತೆಯನ್ನೇ ಕಂಡೆ ಆಕೆಯ ಹೃದಯದಲ್ಲಿ. ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ. ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಕವಿತೆಯನ್ನೇ ಕಂಡೆ ಆಕೆಯ ಹೃದಯದಲ್ಲಿ.
ಬನ್ನಿ. ಎರಡು ಮಾತು ಮಾತಾಡ್ಬೇಕು ನಮ್ಮ ಕರ್ನಾಟಕದ ಬಗ್ಗೆ. ನಮ್ಮ ಕಿಟ್ಟೆಯಣ್ಣವರು ಇದ್ದಾರೆ, ನಮ್ಮ ಅಧ್ಯಕ್ಷರು. ಇವತ್ತು ನಮ್ಮ ಅನೂರು ಕ್ಷೇತ್ರದಲ್ಲಿ, ನಮ್ಮ ರಾಮಾಪುರದಲ್ಲಿ.
ಬನ್ನಿ ಸರ್. ಏನಿಲ್ಲ, ಬನ್ನಿ ಸರ್. ಹ್ಮ್
ಹೇಳಿ ಗುರುಗಳೇ, ಒಂದು ಕನ್ನಡದ ಬಗ್ಗೆ.
ಈ ದಿನದ ಕಾರ್ಯಕ್ರಮ ಸದ್ದು ನಮ್ಮ ಕುಗ್ರಾಮವಾದ ದೊಡ್ಡಲತ್ತೂರಲ್ಲಿ ನಡೀತಾ ಇರೋದು ಬಹಳ ಸಂತೋಷವಾದ ವಿಚಾರ.
ಏಯ್
ಯಾಕೆಂದ್ರೆ ಈ ಭಾಗದಲ್ಲಿ ಎಲ್ಲಾ ಜನನು ಪಾಪ ಬೆಂಗಳೂರು ಕಡೆ ಕೆಲಸ ಕಾರ್ಯಕ್ಕೆ ಹೋಗಿದ್ದಾರೆ. ಇರುವಂತ ಜನಗಳಿಗಾದ್ರೂ ಒಂದು ಉತ್ಸಾಹ ಪ್ರೋತ್ಸಾಹವನ್ನು ನೀಡುವಂತವ್ರೆ ನಮ್ ಬೆಟ್ಟ ಶಂಕರಪ್ಪ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಈ ಒಂದು ಕನ್ನಡ ಅಭಿಮಾನ ಇವರಲ್ಲಿ ಇರ್ತಕ್ಕಂಥದ್ದನ್ನ ನೋಡಿದ್ರೆ ನಾವೆಲ್ಲ ಅಷ್ಟೊಂದು ದೂರದಲ್ಲಿ ಹೋಬಳಿ ಲೆವೆಲ್ ಅಲ್ಲಿ ಇದ್ರೂ ಸಹ ಇದನ್ನೆಲ್ಲ ಕಾರ್ಯಕ್ರಮ ಹಮ್ಮಿಕೊಳಕ್ ಆಗ್ತಾ ಇಲ್ವಲ್ಲ. ಸದ್ಯ ಅವ್ರಿಗೆ ದೇವ್ರು ಈ ತರ ಎಲ್ಲ ಒಂದು ಒಳ್ಳೆ ಸದ್ಬುದ್ಧಿ ಎಲ್ಲ ಕೊಟ್ಟು ಈ ನಾಡಿನ ಬಗ್ಗೆ, ಕನ್ನಡ ನ- ಜಲ, ನೆಲ ಎಲ್ಲದ್ರ ಬಗ್ಗೆನೂ ಮತ್ತೆ ನುಡಿ ಬಗ್ಗೆನೂ ಬಹಳ ಪ್ರೋತ್ಸಾಹ ಇಟ್ಕೊಂಡು ಎಲ್ಲರನ್ನು ಕರೆಸಿದ್ದಾರೆ. ಹಾಗೂ ಇವರು ಈ ಕಾರ್ಯಕ್ರಮಕ್ಕೆ ನನ್ನ ಬಂದು ನಡೆಸ್ಕೊಡ್ಬೇಕು ಅನ್ನುವಂಥದ್ದು ಹೇಳಿದಾಗ ಬಹಳ ಸಂತೋಷ ಆಯ್ತು. ನಾನು ಬೆಳಗ್ಗೆನೆ ಬಂದೆ. ಅವರಿಂದ ನನಗೆ ಈ ಒಂದು ಸುಸಂದರ್ಭದಲ್ಲಿ ಒಂದು ಸುವರ್ಣಾವಕಾಶ ಸಿಕ್ಕಿದೆ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರಿಗೆ ಮತ್ತೆ ಅವ್ರ ಕುಟುಂಬದ ವರ್ಗದವ್ರಿಗೆಲ್ಲರಿಗೂ ಶ್ರೀ ಮಲೆ ಮಹದೇಶ್ವರ ಒಳ್ಳೇದು ಮಾಡ್ಲಿ, ಆಯುರ ಆರೋಗ್ಯವನ್ನು ಕೊಟ್ಟು ಅವರ ಒಂದು ಸೇವೆ ಹೀಗೆ ಮುಂದುವರಿಯಲಿ ಅಂತಕ್ಕಂಥದ್ನ ಹೇಳಿ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್ ಮಾತಾ ಕಿ, ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ.
ಬರೀ.
ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಇವತ್ತು ನವೆಂಬರ್
ಬರ್ರಿ, ಹಿಂದ್ಗಡೆ ಬರ್ರಿ, ಕಾಣಿಸ್ಬೇಕು.
ಚೇರ್ಮನ್.
ತಿಂಗಳಲ್ಲಿ ನಾವು ರಾಜ್ಯದಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮಗೆ ಕರ್ನಾಟಕ ಏಕೀಕರಣ ಆದಾಗಿಂದ ಸುಮಾರು ಎಪ್ಪತ್ತು ಎಪ್ಪತ್ನಾಲ್ಕು ವರ್ಷದಿಂದ ನಾವು ಆಚರಿಸ್ಕೊ ಬಂದಿದ್ದೀವಿ. ಆದರೆ ನಮ್ಮಲ್ಲಿ ಕನ್ನಡ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಒಂದು ಕಡೆ ಎಲ್ಲೋ ಒಂದು ಕಡೆ ನೋವಾಗ್ತಾ ಇದೆ. ಯಾಕಂದ್ರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ತಮ್ಮದೇ ಆದಂಥ ಭಾಷೆ, ತಮ್ಮದೇ ಆದಂಥ ನೆಲಗಳ ನೆಲ, ತಮ್ಮದೇ ಆದಂಥ ಜಲದ ಬಗ್ಗೆ ಗೌರವ ಕೊಟ್ಕೊಂಡು ಬಾಳ್ತಾ ಇರ್ಬೇಕಾದ್ರೆ ನಾವು ಸ್ವಲ್ಪ ಹಿಂದೆ ಹೋಗ್ತಾ ಇದ್ದೀವಿ ಅನಿಸ್ತಾ ಇದೆ. ಆದ್ರಿಂದ ನಾವು ಇದನ್ನ ನೆನಪಿಸ್ಕೊಳ್ಳೋಕ್ಕೋಸ್ಕರ ವರ್ಷಕ್ಕೊಂದ್ಸರಿ ಆದರೂ ಈ ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ಮ ರಾಜ್ಯದಾದ್ಯಂತ ಎಲ್ಲ ವಿದ್ಯಾವಂತರುಗಳು ಕೂಡ ಇದನ್ನ ಜನಗಳಿಗೆ ಮನವರಿಕೆ ಮಾಡ್ತಕ್ಕಂಥ ಒಂದು ಸುಸಂದರ್ಭ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂತ ಅನ್ಕೊಳ್ತೀವಿ. ನಮ್ಮ ಕನ್ನಡ ನಾಡಿನ ಒಂದು ಹಿರಿಮೆ, ನಮ್ಮ ಕನ್ನಡ ನಾಡಿನ ಒಂದು ಚಾರಿತ್ರ್ಯ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನಮ್ಮಲ್ಲಿ ಅವಿದ್ಯಾವಂತಿದ್ರು ಕೂಡ ಹಿಂದಿನ ಕಾಲದಲ್ಲಿ ಕನ್ನಡದ ಬಗ್ಗೆ ಬಹಳ ಚೆನ್ನಾಗಿ ಕಾವ್ಯಗಳನ್ನ ರಚನೆ ಮಾಡಿದ್ರು. ಕಾವೇರಿಯಿಂದ ಆ ಗೋದಾವರಿ ವರಮಿದ್ದ ನಾಡದ ಕನ್ನಡದೊಳ್ ಧಾವಿಸದ ಜನಪದಂ ವಸುಧಾವಲಿಯ ವಿಲೀನ ವಿಷದ ವಿಷಯ ವಿಶೇಷಂ ಪದನರಿದು ನುಡಿಯலும் ನುಡಿದುದನ್ನು ಅರಿದು ಆರೆಯலும் ಅರ್ಪರಾನ್ ಆಡವರ್ಗಳ್ ಚದುರ ನಿಜದಿಂ ಕುರಿತೋದದಿಂ ಕಾವ್ಯ ಪ್ರಯೋಗ ಪರಿಣಿತ ಮತೆಗಳಂತ ಇವರು ನೃಪತುಂಗ ಕವಿಗಳು ಹೇಳಿದ್ದಾರೆ. ತ್ಯಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿ ಅಲಂಪಿ ನಿಂಪುಗಳಿಗೆ ಆಗರಮಾದ ಮಾನಿಸರೇ ಮಾನಿಸರ್ ಅಂತವರಾಗಿ ಪುಟ್ಟಲು ಏನಾಗಿಯೊಮ್ಮೇನ ತೀರ್ಥ ಪಡೆ ತೀರದಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವನು ನಂದನವದ ಮನದಲ್ಲಿ ಬನವಾಸಿ ದೇಶದೊಳ್ ಆರಂಕುಶ ಮಿಟ್ಟಡಂ ನೆನವುದೆನ್ನ ಮನಂ ಈ ಬನವಾಸಿ ದೇಶಮಂ ಅಂತ ಪಂಪಮ್ಮ ಹಾಕಿ ಒಂದ್ ಕಡೆ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಇದು ನಮ್ಮ ಭಾರತ ದೇಶದ ಅವಿಭಾಜ್ಯ ಅಂಗ. ಈ ಶರೀರದಲ್ಲಿ ನಮಗೆ ಗರ್ಭ ಹೆಂಗಿದೆಯೋ ಆ ರೀತಿ ನಮ್ಮ ಭಾರತಾಂಬೆಯ ಗರ್ಭದಲ್ಲಿ ಇರ್ತಕ್ಕಂಥವ್ರು ನಾವು ಕನ್ನಡದವರು. ನಮ್ಮ ಕನ್ನಡದ ಭಾಷೆ, ನಮ್ಮ ಕನ್ನಡದ ಒಂದು ಕಾವೇರಿ ನದಿ, ಏನ್ ಹೇಳ್ತಾರೆ ಕವಿಗಳು, ನಮ್ಮ ಜನ್ಮ ಕೊಟ್ಟಳು ನಮ್ಮ ತಾಯಿ, ಅನ್ನ ಕೊಟ್ಟಳು ನಮ್ಮ ಭೂಮಿ ತಾಯಿ, ಆಮೇಲೆ ನಮಗೆ ಭಾಷೆ ಕಲಿಸ್ಕೊಟ್ಲು ನಮ್ಮ ಕನ್ನಡ ತಾಯಿ, ನಮ್ಮ ಪಾಪ ತೊಳಿತಾಳೆ ನಮ್ಮ ಕಾವೇರಿ ತಾಯಿ ಅಂತೆಲ್ಲ ಹಾಡಿದ್ದಾರೆ. ಅಂಥ ಒಂದು ಪವಿತ್ರವಾದಂಥ ಒಂದು ನಮ್ಮ ನಾಡಿನಲ್ಲಿ ಹುಟ್ಟಿದಂಥ ನಾವು ನಿಜವಾಗ್ಲೂ ಧನ್ಯರು, ಪುಣ್ಯವಂತ ಪುಣ್ಯವಂತರು ಅಂತ ಹೇಳ್ಕೊಳ್ಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಇಡೀ ನಮ್ಮ ಹೋಬಳಿನಲ್ಲಿ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ. ಯಾವುದೋ ಶಾಲಾ ಕಾಲೇಜುಗಳಲ್ಲಿ ಏನೋ ಮಕ್ಕಳನ್ನ ಇಟ್ಕೊಂಡು ಒಂದು ಧ್ವಜಾರೋಹಣ ಮಾಡ್ತಕ್ಕಂಥದ್ದು, ಯಾರು ಹಿರಿಯರ ಸಮ್ಮುಖದಲ್ಲಿ ಮಾಡ್ತಕ್ಕಂಥದ್ದು ಏನಿಲ್ಲ. ಮತ್ತು ನಮ್ಮ ಜನತೆಗೆ ಗೊತ್ತಿಲ್ಲದಿದ್ದವ್ರನ್ನ ಕರೆಸಿ ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಭಾಳ ಕಡಿಮೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ನಮ್ಮ ಅಣ್ಣವ್ರು ಹೇಳ್ದಂಗೆ, ನಮ್ಮ ಕಿಟ್ಟಣ್ಣವ್ರು ಹೇಳ್ದಂಗೆ ಈ ಒಂದು ಕುಗ್ರಾಮದಲ್ಲಿ ನಾನು ಆವಾಗಲೇ ಹೇಳ್ದೆ ಅವ್ರಿಗೆ, ಗ್ರಾಮದಲ್ಲಿ ಜನನೇ ಇಲ್ಲ, ಎಲ್ಲ ಬೆಂಗಳೂರು ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಇಲ್ಲಿ ಜನನೇ ಇಲ್ಲ ಸ್ವಾಮಿ. ಇದು ದೊಡ್ಡ ಗ್ರಾಮ, ಇದೊಂದು ಹಿಸ್ಟಾರಿಕಲ್ ಪ್ಲೇಸ್, ಇದು ತುಂಬ ಒಂದು ಒಂದು ಪ ಚರಿತ್ರೆ ಇರ್ತಕ್ಕಂಥ ಗ್ರಾಮ ಇದು. ಆದರೆ ಇವತ್ತು ನಶಿಸಿ ಹೋಗಿದೆ ಗ್ರಾಮ. ಅಂಥ ಕುಗ್ರಾಮದಲ್ಲಿ ಶಂಕರಪ್ಪನವರು ಏನೋ ಒಂದು ಒಂದು ದೇವರು ಅವ್ರಿಗೊಂದು ಆಶೀರ್ವಾದ ಕೊಟ್ಟು, ಯಾವುದೋ ಒಂದು ಒಂದು ಅವ್ರಿಗೊಂದು ಒಂದು ಅವ್ರ ಕೈನಲ್ಲಿ ಒಂದು ಶಕ್ತಿ ಕೊಟ್ಟು ಇವತ್ತು ಹತ್ತಾರು ಜನಗಳನ್ನ ಸೇರಿಸ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸುಸಂದರ್ಭ ಅಂತ ಅಂದ್ಕೊಳ್ತೀವಿ. ಯಾಕಂದರೆ ನಾವೆಲ್ಲ ಅಲ್ಪ ಸ್ವಲ್ಪ ವಿದ್ಯಾವಂತರಾದರೂ ಕೂಡ, ಸಣ್ಣ ಪುಟ್ಟ ಅಧಿಕಾರದಲ್ಲಿ ಇದ್ದರೂ ಕೂಡ ನಾವು ಇದನ್ನು ರೂಪಿಸ್ಕೊಳ್ಳೋಕೆ ನಮ್ಮ ಕೈಲಾಗಲಿಲ್ಲ. ನಮ್ಮಲ್ಲಿ ಚೇರ್ಮನ್ರುಗಳು ಇರ್ಬೋದು, ಅಧ್ಯಕ್ಷರುಗಳಿರ್ಬೋದು, ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇರ್ಬೋದು, ಅಥವಾ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳಿರ್ಬೋದು, ಧುರೀಣರಿರ್ಬೋದು, ಇದ್ರೂ ಕೂಡ ಇಂಥದ್ದೊಂದು ಕಾರ್ಯಕ್ರಮ ಕಾಣ್ತಾ ಇರೋದು ಅಪರೂಪ ಅಂತ ನನ್ನ ಮನಸ್ಸಿನಲ್ಲಿ ಅನ್ಕೋತಾ ಇದ್ದೀನಿ ಇವತ್ತು. ಯಾಕಂದ್ರೆ ಇವೆಲ್ಲ ರೂಢಿಗೆ ತರಬೇಕು. ಮುಂದೆ ಇರ್ತಕ್ಕಂಥ ಯುವಕರುಗಳು ತಾವೆಲ್ಲರೂ ಕೂಡ, ನಾವೆಲ್ಲ ಹಳಬರಾದು, ತಾವೆಲ್ಲರೂ ಕೂಡ ಮುಂದೆ ಇದನ್ನು ಉತ್ಸಾಹಿಗಳಾಗಿ ನಿಂತ್ಕೊಂಡು ಇಂಥ ಕಾರ್ಯಕ್ರಮಗಳನ್ನ ಜಾರಿ ತಗೊಂಡು ಇಡೀ ಕರ್ನಾಟಕದ ಒಂದು ಮಹಿಮೆಯನ್ನು ಎತ್ತಿ ತೋರಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕು. ನಮ್ಮ ರಾಜ್ಯ ನಮ್ಮದು, ಯಾಕಂದರೆ ನಮ್ಮದೇನು ಸಣ್ಣ ರಾಜ್ಯ ಅಲ್ಲ ನಮ್ಮದು. ಯಾಲಕ್ಕಿ, ಇಂಗು, ಗೋಡಂಬಿ, ತೆಂಗು, ಅರಿಶಿನ, ಜಾಕಾಯಿಗಳನ್ನು ಹೊರದೇಶಗಳಿಗೆ ಹಡಗಲ್ಲಿ ಕಳೆಪ ಬಂದರುವ ನಮ್ಮ ಬೆಂಗಳೂರು. ಯಾ ಅಂತ ಒಂದು ಪವಿತ್ರವಾದಂಥ ಒಂದು ಸಾಮಗ್ರಿಗಳನ್ನು ಬೆಳೆದಂಥ ಒಂದು ಮಣ್ಣು ನಮ್ಮ ಕನ್ನಡ ನಾಡು. ಈ ಮಣ್ಣಲ್ಲಿ ಇರ್ತಕ್ಕಂಥ ಒಂದು ಯಾವುದೇ ವಿಧವಾದಂಥ ಒಂದು ಸಂಪತ್ತು ಬೇರೆ ಮಣ್ಣಲ್ಲಿಲ್ಲ. ಆದ್ದರಿಂದ ನಾವು ಇದನ್ನು ಕಾಪಾಡ್ಕೊಂಡು ಹೋಗಬೇಕು. ಇವತ್ತು ನಮ್ಮ ಶಂಕರಪ್ಪನವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ನಮಗೆಲ್ಲ ತುಂಬ ಆತ್ಮ ಸಂತೋಷ, ತುಂಬ ಹೆಮ್ಮೆಯ ವಿಚಾರ. ಇದೇ ರೀತಿ ವರ್ಷ ವರ್ಷ ತಾವೆಲ್ಲರೂ ಕೂಡ, ಎಲ್ಲ ಮಕ್ಕಳು ಕೂಡ, ಯುವಕರು ಕೂಡ, ಎಲ್ಲ ಜನಾಂಗದವರು ಕೂಡ, ಇಲ್ಲಿ ಯಾವುದು ಜನಾಂಗ ಭಿನ್ನ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಮಾಡಿಕೊಂಡು ಕನ್ನಡವನ್ನು ಅಭಿವೃದ್ಧಿ ಮಾಡಿಕೊಂಡು ಎಲ್ಲರ ಮನಸ್ಸಿನಲ್ಲೂ ಕನ್ನಡದ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ಅಪಾರವಾದಂಥ ಗೌರವವನ್ನು ತರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಬುನಾದಿಗೆ ಹಾಕ್ಬೇಕಂತ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಬಂದಿರತಕ್ಕಂಥ ನಮ್ಮ ಕಿಟ್ಟಣ್ಣವರನ್ನು ನಮಸ್ಕರಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧುಗಳು, ಕೌದಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮತ್ತು ನಮ್ಮ ಹಳೆ ಪಂಚಾಯತಿ ಗ್ರಾಮ ಪಂಚಾಯತಿ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮತ್ತು ಯುವಕರುಗಳು, ಮಹಿಳೆಯರುಗಳೆಲ್ಲ ಒಂದಷ್ಟು ಸಂಖ್ಯೆಯಲ್ಲಿ ಬಂದು ಸೇರಿರ್ತಕ್ಕಂಥದ್ದು ಕೂಡ ಒಂದು ಸಂತೋಷಕರವಾದಂಥ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಂಕರಪ್ಪನವರು ನಮ್ಮನ್ನು ಕೂಡ ಆಹ್ವಾನ ಕೊಟ್ಟದಕ್ಕೆ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ,
ಮುಂದೆ
ಹ್ಮ್ ಮಾತಾಡಿ.
ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷ ನಮಸ್ಕಾರ. ಇವತ್ತು ಕನ್ನಡ ರಾಜ್ಯೋತ್ಸವ ಕನ್ನಡ ನವೆಂಬರ್ ತಿಂಗಳಲ್ಲಿ ನಾನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಲೆಮಹದೇಶ್ವರ ಬೆಟ್ಟ ಕಾಡಂಚಲಿರುವಂತ ಪುಟ್ಟ ಗ್ರಾಮ ದೊಡ್ಡಾಲತ್ತೂರು ಅಂತ ತುಂಬಾ ಇತಿಹಾಸದಂತ ಇದು ಒಂದು ಮಲೆಮಹದೇಶ್ವರ ಕಾಡಂಚಲ್ನ ಹುಟ್ಟಿರೋದು ನಮ್ಮ ಪುಣ್ಯ. ಇವತ್ತು ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಭುವನೇಶ್ವರಿ, ನಮ್ಮ ಕನ್ನಡ ತಾಯಿಗೆ ಜೈ ಭುವನೇಶ್ವರಿ, ಜೈ.
ಜೈ.
ಕರ್ನಾಟಕ ಅನ್ನೋದೊಂದನ್ನ ಕೂಗ್ನ ನಾವು ಕೂಗ್ಬೇಕು. ಇವತ್ತು ಹೇಳ್ತೀನಿ, ನಮ್ಮ ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ನಮ್ಮ ಕನ್ನಡ ಗಾಳಿನಲ್ಲಿ ಹುಟ್ಟಿರೋದು, ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ. ಏಳೇಳು ಜನ್ಮದಲ್ಲಿ ನಾವು ಕೇಳ್ಕೊಬರಂತ ಪುಣ್ಯ. ಕನ್ನಡ ನಾಡಲ್ಲಿ ಹುಡೋದೇ ಒಂದು ದೊಡ್ಡ ಪುಣ್ಯ. ಅಂತೆ ಪುಣ್ಯ ಸ್ಥಳದಲ್ಲಿ ನಾವು ಹುಟ್ಟಿದೀವಿ. ಇವತ್ತು ಪ್ರತಿಯೊಬ್ಬರು ಕನ್ನಡಿಗರು ನಮ್ಮ ಕನ್ನಡವನ್ನ ಎತ್ತಿಡಿಬೇಕು, ನಮ್ಮ ಕನ್ನಡಿಗರನ್ನ ಉಳಿಸ್ಬೇಕು. ನಮ್ಮ ಕನ್ನಡ ಭಾಷೆ ಕುಗ್ಗುತಾ ಐತೆ, ಆ ಕುಗ್ಗೋ ಭಾಷೆನ ಮುಂದೆ ತರಬೇಕು. ಇವತ್ತು ಅನ್ಯ ರಾಜ್ಯಗಳು ಬಂದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಭಾಷೆಯನ್ನ ಮರಿತಾ ಇದ್ದಾರೆ. ನಾವು ಅವರ ಭಾಷೆಗೆ ಅಡಿಕ್ಟ್ ಆಗ್ತಾ ಇದ್ದೀವಿ. ಆಗೋದು ಬೇಡ. ನಮ್ಮ ಕನ್ನಡನ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನೀವು ಕನ್ನಡದಲ್ಲಿ ಮಾತಾಡಿ, ಅವಾಗ ಅವರು ಕನ್ನಡದಲ್ಲೇ ಮಾತಾಡ್ತಾರೆ. ನಾವು ಅವ್ರ ಭಾಷೆಗೆ ನಾವು ಕನ್ವರ್ಟ್ ಆಗೋದು ಬೇಡ. ಇದನ್ನ ನಮ್ಮ ಕರ್ನಾಟಕದಲ್ಲಿ ಉಳಿಸ್ಕೋಬೇಕು. ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಯುವಕರು ನಮ್ಮ ಇವತ್ತು ನೋಡಿ, ನಮ್ಮ ದೊಡ್ಡಾಲತ್ತೂರು ಗ್ರಾಮದಲ್ಲಿ ಎಲ್ಲ ನಮ್ಮ ರಾಮಾಪುರ, ನಮ್ಮ ಕೌದಳ್ಳಿ ಚೇರ್ಮನ್ ರವರು, ನಮ್ಮ ದೊಡ್ಡವರು ರಂಗಣ್ಣವರು, ನಮ್ಮ ಯುವಕರು ನಮ್ಮ ರಾಮಾಪುರ, ನಮ್ಮ ದೊಡ್ಡಾಲತ್ತೂರು ಗ್ರಾಮಸ್ಥರಲ್ಲಿ ನಿಂತಿದ್ದಾರೆ. ಇನ್ನು.